ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಸಂಕ್ರಾಂತಿಯ ವಿಶೇಷ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂದರೆ ಸಂಕ್ರಾಂತಿಗೂ ಮುನ್ನಾ ದಿನವಾಗಿ ನಾವು ಆಚರಣೆ ಮಾಡುವಂಥ ಭೋಗಿ ಹಬ್ಬವನ್ನು ಯಾವ ರೀತಿ ನಾವು ಆಚರಣೆ ಮಾಡಬೇಕು, ಮಾಡ್ತೀವಿ, ಮತ್ತು ಏನು ಇದರ ವೈಶಿಷ್ಟ್ಯ, ಆ ದಿನ ಕೊಡುವಂಥ ನಾವು ದಾನಗಳಿಗೆ ಏನು ವಿಶೇಷತೆ, ಅದನ್ನೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಈ ಬಾರಿಯ ಭೋಗಿ ಹಬ್ಬವನ್ನು ಯಾವತ್ತೂ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಭಾನುವಾರ, ಈಗ ಬರ್ತಾ ಇರುವಂಥ ಭಾನುವಾರ ನಾಡಿದ್ದು ನಾವು ಭೋಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ದಿನ ತೃತೀಯ ತಿಥಿ ಇರುವಂಥದ್ದು, ಧನಿಷ್ಠ ನಕ್ಷತ್ರ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ನಮಗೆ ಆ ದಿನ ಪ್ರಾಪ್ತಿಯಾಗಿದೆ ಅನ್ನುವಂಥದ್ದು. ಇನ್ನು ಭೋಗಿ ಹಬ್ಬ ಅಂತ ಹೇಳಿದ್ರೆ ಆ ದಿನ ನಾವು ಕೊಡುವಂಥ ಮರದ ಬಾಗಿನ ಅಂತಂದರೆ ಇದನ್ನು ಬಾಗಿನ ಅಂತ ನಾವು ಕರೆಯೋಕ್ಕೆ ಬರೋದಿಲ್ಲ, ಇದನ್ನು ಭೋಗಿ ಅಂತ ಹೇಳಿ ಕರಿತೀವಿ. ಮರದಲ್ಲಿ ಕೊಡುವಂಥ ಒಂದು ಭೋಗಿ ಅಂತ ಹೇಳಿ ಕರಿತೀವಿ. ಮರದಲ್ಲಿ ಯಾಕೆ ಕೊಡಬೇಕು ಅಂತ ಹೇಳಿದರೆ, ಮರವನ್ನು ನಾವು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಕರೆಯೋದ್ರಿಂದ ಮರದಲ್ಲಿ ಕೊಟ್ಟಾಗ ನಮಗೆ ಪೂರ್ಣ ಪುಣ್ಯ ಫಲ ಪ್ರಾಪ್ತಿಯಾಗತ್ತೆ ಅನ್ನುವಂಥಕ್ಕೋಸ್ಕರ ನಾವು ಮರದಲ್ಲಿ ಈ ಒಂದು ಭೋಗಿಗಳ ಭೋಗಿಯನ್ನು ಕೊಡ್ತೀವಿ. ಹಾಗಿದ್ರೆ ಏನು ಭೋಗಿಯನ್ನು ಕೊಡೋದು ಅಂದರೆ ಏನು, ಯಾವ್ಯಾವ ವಸ್ತುಗಳನ್ನು ಕೊಡಬೇಕು, ಅಥವಾ ನಮಗೆ ಕೊಡಲಿಕ್ಕಾಗಲಿಲ್ಲ ಅಂದರೆ ಏನು ಮಾಡಬೇಕು, ಇದೆಲ್ಲವನ್ನು ಕೂಡ ನಾನು ನಿಮಗೆ ಪೂರ್ಣವಾಗಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ನೀವು ಪೂರ್ತಿ ವಿಡಿಯೋ ನನಗೆ ಕ ನೋಡಿದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಸೊ ಪೂರ್ತಿ ವಿಡಿಯೋ ನೋಡದೆ ಪ್ರಶ್ನೆಯನ್ನು ದಯವಿಟ್ಟು ಮಾಡಬೇಡಿ. ವಿಡಿಯೋದಲ್ಲಿ ಹೇಳಿಲ್ದೇ ಇರುವಂಥದ್ದನ್ನು ಪ್ರಶ್ನೆ ಮಾಡಿದ್ರೆ ನಾನು ಉತ್ತರವನ್ನು ಕೊಡ್ತೀನಿ. ಇನ್ನು ಈಗಾಗಲೇ ಹೇಳಿದ ಹಾಗೆ ಭೋಗಿ ಹಬ್ಬ ಅಂತಂದರೆ ಏನು, ಯಾರಿಗೆ ಕೊಡಬೇಕು ಇದನ್ನು ಅಂತ ನೋಡೋದಾದರೆ, ನೀವು ಒಬ್ಬ ಬ್ರಾಹ್ಮಣ ಮುತ್ತೈದೆ ಹೆಣ್ಮಗಳಿಗೆ ಅದನ್ನು ಕೊಡಬಹುದು, ಅಥವಾ ದೇವಸ್ಥಾನಕ್ಕೂ ಕೂಡ ನೀವು ಅದನ್ನು ಕೊಡಬಹುದು. ಅಥವಾ ಯಾರು ಮುತ್ತೈದೆ ಹೆಣ್ಮಗಳು ಈ ಒಂದು ಹಬ್ಬವನ್ನು ಮಾಡ್ತಾ ಇರ್ತಾರೆ ಅಂಥವ್ರಿಗೂ ನೀವು ಕೊಡಬಹುದು. ಕೆಲವೊಬ್ಬರು ಪ್ರಶ್ನೆಗಳನ್ನು ಮಾಡ್ತಾ ಇರ್ತೀರ. ಸೊ ಹಾಗಾಗಿ ನೀವು ಬ್ರಾಹ್ಮಣ ಮುತ್ತೈದೆ ಹೆಣ್ಮಗಳಿಗಾದರೂ ಕೊಡಬಹುದು ಅಥವಾ ದೇವಸ್ಥಾನಕ್ಕಾದರೂ ಕೊಡಬಹುದು. ಇದನ್ನು ಯಾತಕ್ಕೋಸ್ಕರ ನಾವು ಈ ಒಂದು ಭೋಗಿಯನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ಹಳೆಯ ಕಾಲದಲ್ಲಿ ನಮ್ಮ ಒಂದು ಹಳೆಯ ಸಂಪ್ರದಾಯದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಹಬ್ಬ ಅಂತ ಹೇಳಿದಾಗ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದು ಇತ್ತು. ಆ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಇದ್ದಂತಹ ಸಂದರ್ಭದಲ್ಲಿ ಯಾರಿಗೆ ತೀರಾ ಹಬ್ಬವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಷ್ಟು ಕಷ್ಟ ಇರ್ತಾ ಇತ್ತು, ಅಂಥವರಿಗೆ ನಾವು ಈ ಒಂದು ಸಾಮಾನುಗಳನ್ನು ಕೊಟ್ಟು ಅವರಿಗೆ ಹಬ್ಬವನ್ನು ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡುವಂಥದ್ದು ಅಂತ ಹೇಳುವಂಥದ್ದು ಈ ಒಂದು ಭೋಗಿಯನ್ನು ಕೊಡೋದು ಅಂತ ಹೇಳಿದ್ರೆ. ಇನ್ನು ಇದರ ಜೊತೆಗೆ ನಾವು ಈ ಭೋಗಿಯನ್ನು ಕೊಡೋದ್ರಿಂದ ಈ ದಿನ ನಾವು ಏನನ್ನ ಕೊಟ್ಟಿರ್ತೀವಿ ಅದು ಭಗವಂತನಿಗೆ ಸಮರ್ಪಣೆ ಆಗುತ್ತೆ. ಈ ಪೂರ್ಣ ಧನುರ್ಮಾಸದಲ್ಲಿ ನಾವು ಏನೇನೆಲ್ಲ ಉಪಯೋಗಿಸಿರ್ತೀವಿ ಆಹಾರ ಪದಾರ್ಥವಾಗಿ, ಅದನ್ನು ನಾವು ಈ ಭೋಗ್ಯ ರೂಪದಲ್ಲಿ ಕೊಡೋದ್ರಿಂದ, ನಾವು ಭಗವಂತನ ಪ್ರೀತ್ಯರ್ಥವಾಗಿ ಕೊಡೋದ್ರಿಂದ ಭಗವಂತನ ಪೂರ್ಣ ಅನುಗ್ರಹ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು. ಸೊ ನೀವು ಎಷ್ಟು ದಾನವಾಗಿ ಕೊಡ್ತೀರಿ ಅಷ್ಟು ಅದರ ಎರಡರಷ್ಟು ನಿಮಗೆ ಭಗವಂತ ನೀಡ್ತಾನೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಈ ಪೂರ್ಣ ಧನುರ್ಮಾಸದಲ್ಲಿ ನಾವು ಏನನ್ನ ಆಹಾರಕ್ಕೆ ತೆಗೆದುಕೊಂಡಿರ್ತೀವಿ ಆ ವಸ್ತುಗಳನ್ನೆಲ್ಲ ಇಟ್ಟು ನಾವು ಭೋಗಿಯನ್ನು ಕೊಡುವಂಥದ್ದು ಪದ್ಧತಿ ಅಂತ ಹೇಳಿ ಆಯಿತಾ. ಈಗ ಮೊದಲನೇದಾಗಿ ಹೇಗೆ ಕೊಡಬೇಕು ಭೋಗಿಯನ್ನು ಅಥವಾ ಯಾವ ದಿನ ಕೊಡಬೇಕು ಅಂತ ಹೇಳಿದ್ರೆ, ಭಾನುವಾರ ಈ ಒಂದು ಭೋಗಿಯನ್ನು ಕೊಡುವಂಥದ್ದು. ಭೋಗಿಯನ್ನು ಕೊಡಬೇಕು ಅಂದರೆ ಮೊದಲನೇದಾಗಿ ಬೆಳಗ್ಗೆ ಎದ್ದು ನೀವು ಸ್ನಾನವನ್ನೆಲ್ಲ ಮಾಡಿ ಕೊಡುವಂಥದ್ದಲ್ಲ. ಬೆಳಗ್ಗೆ ಎದ್ದು ನೀವು ಹಲ್ಲುಜ್ಜಿ ಮುಖ ಕೈಕಾಲೆಲ್ಲ ತೊಳ್ಕೊಂಡು ನೀವು ಮಡಿ ಸೀರೆಯನ್ನು ಉಟ್ಕೊಂಡು ಅಥವಾ ಮಡಿ ಬಟ್ಟೆಯನ್ನು ತೊಟ್ಕೊಂಡು ಈ ಒಂದು ಭೋಗಿಯನ್ನು ಕೊಡಬೇಕು. ಭೋಗಿಯನ್ನು ಕೊಟ್ಟು ತದನಂತರ ನೀವು ಬಂದು ನೀವು ಕೂಡ ಅರಿಶಿನ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು ಅವತ್ತು ಅಂತ ಹೇಳಿ. ಯಾಕಂದರೆ ಮಕರ ಸಂಕ್ರಾಂತಿ ದಿನ ನಿಮಗೆ ತಲೆಗೆ ಸ್ನಾನ ಮಾಡ್ಲಿಕ್ಕೆ ಬರೋದಿಲ್ಲ, ನೀವು ಈ ಭೋಗಿ ಹಬ್ಬದ ದಿನಾನೇ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಮಕರ ಸಂಕ್ರಾಂತಿಯ ದಿನ ಹೆಣ್ಮಕ್ಳು ತಲೆಗೆ ಸ್ನಾನವನ್ನು ಮಾಡಬಾರ್ದು ಅಂತ ಹೇಳಿ. ಇನ್ನು ಭೋಗಿಯನ್ನು ಕೊಟ್ಟು ಬಂದು ತದನಂತರ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕು. ಇನ್ನು ಈ ಭೋಗಿಯ ಸಾಮಾನಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ, ಈಗಾಗಲೇ ನಾನು ಹೇಳಿದಾಗೆ ಈ ಮಾಸದಲ್ಲಿ, ಈ ಧನುರ್ಮಾಸದಲ್ಲಿ ಮಾಡಿರುವಂತಹ ಅಡಿಗೆಯ ಎಲ್ಲ ಸಾಮಾನುಗಳನ್ನು ನಾವು ದಾನದ ರೂಪದಲ್ಲಿ ಕೊಡಬೇಕು ಅಂತ ಹೇಳುವಂಥದ್ದು. ಮೊದಲನೇದಾಗಿ ನಾವು ಮುತ್ತೈದೆ ಹೆಣ್ಮಗಳಿಗೆ ಕೊಡುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಆಕೆ ಸ್ನಾನದಿಂದ ಹಿಡಿದು ಪೂಜೆಯಿಂದ ಹಿಡಿದು ಅಡುಗೆಯವರೆಗೂ ಕೂಡ ನಾವು ಪ್ರತಿ ವಸ್ತುವನ್ನು ನಾವು ಇಲ್ಲಿ ಕೊಡ್ತೀವಿ. ಅಂದರೆ ಆಕೆಗೆ ಇಡೀ ಪೂಜೆ, ಆ ದಿನ ಪೂಜೆ ಪೂರ್ಣ ಪೂಜೆ ಮುಗಿಯೋ ಮುಗ್ ಮುಗಿಸುವಂಥ ಅನುಕೂಲವನ್ನು ಈ ಒಂದು ಭೋಗಿ ಸಾಮಾನಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ. ಮೊದಲನೇದಾಗಿ ಆಕೆಗೆ ಅರಿಶಿಣ ಕುಂಕುಮ ಜೊತೆಗೆ ಇಲ್ಲ ಮೊದಲನೇದಾಗಿ ಆಕೆಗೆ ಸ್ನಾನಕ್ಕೆ ಏನೇನು ಕೊಡ್ತೀವಿ ಅಂದರೆ, ಈಗ ನಾವೇನು ಅರಿಶಿಣ ಹಚ್ಕೊಂಡು ಸ್ನಾನ ಮಾಡಬೇಕು ಅಂತ ಹೇಳಿದ್ವಿ, ಅದೇ ರೀತಿ ಆ ಹೆಣ್ಮಗಳಿಗೂ, ಮುತ್ತೈದೆ ಹೆಣ್ಮಗಳಿಗೂ ಕೂಡ ಅರಿಶಿಣ, ಎಣ್ಣೆ ಜೊತೆಗೆ ಸೀಗೆಕಾಯಿ ಕೊಡಬಹುದು ಅಥವಾ ಶ್ಯಾಂಪು. ಈಗ ಯಾರು ಸೀಗೆಕಾಯಿ ಹಚ್ಚೋದು ಕಡಿಮೆ, ಶ್ಯಾಂಪು ಈ ರೀತಿ. ಮತ್ತು ಇದು ಮೂರನ್ನು ನೀವು ಆಕೆಗೆ ಮೊದಲನೇದಾಗಿ ಸ್ನಾನಕ್ಕೆ ಅಂತ ಹೇಳಿ ಈ ಮೂರು ವಸ್ತುಗಳನ್ನು ಕೊಡಬೇಕು. ತದನಂತರ ಆಕೆಗೆ ನೀವು ಉಡಿಯನ್ನು ತುಂಬಲಿಕ್ಕೆ ಅರಿಶಿಣ, ಕುಂಕುಮ, ತೆಂಗಿನಕಾಯಿ, ಅಕ್ಕಿ, ದಕ್ಷಿಣೆ, ರವಿಕೆ ಇದಿಷ್ಟನ್ನು ನೀವು ಆಕೆಗೆ ಉಡಿಯನ್ನು ತುಂಬಬೇಕು ಅಂತ ಹೇಳಿ, ಅಂದರೆ ಆ ಮಗ್ ಆ ಹೆಣ್ಮಗಳಿಗೆ ಕುಂಕುಮ ಕೊಡಬೇಕು ಅಂತ ಹೇಳಿ. ಇನ್ನು ಬಾಗಿನಕ್ಕೆ ಏನೇನೆಲ್ಲ ಇಡಬೇಕು, ಈ ಭೋಗಿ ಬಾಗಿನಕ್ಕೆ ಏನೇನು ಇಡಬೇಕು ಅಂದರೆ, ನಾನು ನೀವು ಹೆದರಬೇಡಿ, ಡಿಸ್ಕ್ರಿಪ್ಷನಲ್ಲಿ ಎಲ್ಲದಕ್ಕೂ ನಾನು ಪ್ರತ್ಯೇಕವಾಗಿ ಬರೆದು ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡಿ ಆ ವಸ್ತುಗಳನ್ನು ಇಟ್ಟು ಕೊಡಬಹುದು. ಮೊದಲನೇದಾಗಿ ಬಾಗಿನಕ್ಕೆ ಏನೆಲ್ಲ ಇಡಬೇಕು ಆ ಮರದ ಬಾಗಿನದಲ್ಲಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಈ ಒಂದು ಭೋಗಿ ಹಬ್ಬದಲ್ಲಿ ಪ್ರತಿನಿತ್ಯವೂ ಕೂಡ ನಾವು ಭಗವಂತನಿಗೆ ಹುಗ್ಗಿಯನ್ನು ಮಾಡಿ ನೈವೇದ್ಯವನ್ನು ಮಾಡಿರ್ತೀವಿ. ಈ ಹುಗ್ಗಿ ನೈವೇದ್ಯವನ್ನು ಮಾಡಿರುವಂಥದ್ದನ್ನು ಆ ದಿನ ಆ ಮುತ್ತೈದೆ ಹೆಣ್ಮಗಳು ಕೂಡ ಹುಗ್ಗಿಯನ್ನು ಮಾಡಿ ನೈವೇದ್ಯ ಮಾಡಲಿಕ್ಕೆ ನಾವು ಹುಗ್ಗಿಯ ಸಾಮಾನುಗಳನ್ನು ಕೊಡಬೇಕು. ಅಂದರೆ ಹುಗ್ಗಿಗೆ ಏನೇನೆಲ್ಲ ಬಳಸಿರ್ತೀವಿ ಆ ಸಾಮಾನನ್ನು ಕೊಡಬೇಕು. ಅಂದರೆ ಅಕ್ಕಿ, ಹೆಸರುಬೇಳೆ, ಧನಿಯಾ ಆಗಿರ್ಬಹುದು, ಸಾರಿ ಮೆಣಸಾಗಿರ್ಬಹುದು, ಜೀರಿಗೆ ಆಗಿರ್ಬಹುದು, ಇದೆಲ್ಲವನ್ನ ಕೊಡಬೇಕು. ಒಟ್ಟಾರೆಯಾಗಿ ನಾನು ಹೇಳುತ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಅಕ್ಕಿ ಕೊಡಬೇಕು, ಹೆಸರುಬೇಳೆ ಕೊಡಬೇಕು, ಜೀರಿಗೆ ಮೆಣಸು ಕೊಡಬೇಕು, ಒಣಮೆಣಸಿನಕಾಯಿ ಕೊಡಬೇಕು, ಒಗ್ಗರಣೆಗೆ ಸಾಸಿವೆ ಕೊಡಬೇಕು, ಒಂದು ಸ್ವಲ್ಪ ಎಣ್ಣೆ ಕೊಡಬೇಕು, ಜೊತೆಗೆ ಗೊಜ್ಜನ್ನು ಮಾಡಲಿಕ್ಕೆ ಹುಣಸೆ ಹಣ್ಣು ಕೊಡಬೇಕು, ಬೆಲ್ಲ ಕೊಡಬೇಕು, ಧನಿಯಾ ಕೊಡಬೇಕು, ಕೊಬ್ಬರಿ ಕೊಡಬೇಕು, ಎಳ್ಳು, ಬಿಳಿ ಎಳ್ಳು ಕೊಡಬೇಕು, ತುಪ್ಪ ಕೊಡಬೇಕು, ಜೊತೆಗೆ ಹಣ್ಣು ಯಾವುದಾದ್ರೂ ನಿಮಗೆ ಅನುಕೂಲಕರವಾಗುವಂಥ ಹಣ್ಣನ್ನು ಕೊಡಬೇಕು, ವಸ್ತ್ರವನ್ನು ಕೊಡಬಹುದು. ವಸ್ತ್ರವನ್ನು ನಿಮಗೆ ಕೊಡಲಿಕ್ಕೆ ಶಕ್ತಿ ಇಲ್ಲ ಅಂದರೆ ಹತ್ತಿಯನ್ನು ಕೊಡುವಂಥದ್ದು, ತರಕಾರಿಗಳನ್ನು ಕೊಡಬೇಕು. ಯಾವೆಲ್ಲ ತರಕಾರಿ ಅಂದರೆ ನೀವು ಈ ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಗೆಣಸು, ಅವರೇಕಾಯಿ ಆಗಿರ್ಬೋದು, ಕುಂಬಳಕಾಯಿ ಅಂತೂ ಮರೀದೆ ಸಿಹಿ ಗುಂಬಳವನ್ನು ಕೊಡಿ. ಒಂದು ಪೂರ್ಣ ಕುಂಬಳಕಾಯಿ ಕೊಡಬೇಡಿ, ಆದರೆ ಕೊಡಿ, ಅದರಲ್ಲಿ ಕಂಜೂಸ್ತನ ಮಾಡಬೇಡಿ. ಈಗ ಚಿಕ್ಕ ಚಿಕ್ಕದಾಗಿ ಕುಂಬಳಕಾಯಿ ಸಿಗುತ್ತೆ ನಿಮಗೆ, ಪೂರ್ಣ ಕುಂಬಳಕಾಯಿನೇ ಕೊಡಿ. ಕುಂಬಳಕಾಯಿ ಇದನ್ನು ಕಡ್ಡಾಯವಾಗಿ ಕೊಡಬೇಕು ತರಕಾರಿಗಳಲ್ಲಿ. ಇನ್ನು ಹಣ್ಣಲ್ಲಿ ನಿಮಗೆ ಯಾವುದು ಶಕ್ತಿ ಇದೆ ಅದನ್ನು ಕೊಡಬಹುದು. ದ್ರಾಕ್ಷಿ ಆಗಿರಬಹುದು, ಬಾಳೆಹಣ್ಣು ಆಗಿರ್ಬೋದು, ಆ್ಯಪಲ್ ಆಗಿರಬಹುದು, ಯಾವುದು ನಿಮಗೆ ಅನುಕೂಲ ಆಗುತ್ತೆ ಅದನ್ನು ಕೊಡಬಹುದು. ಅದರ ಜೊತೆಗೆ ತಾಂಬೂಲ ದಕ್ಷಿಣೆ ಕೊಡಬೇಕು, ಇಂಗು ಕೊಡಬೇಕು, ಶುಂಠಿ ಕೊಡಬೇಕು. ಈಗಾಗಲೇ ಹೇಳಿದ್ನಲ್ಲ, ತರಕಾರಿಲಿ ಗೆಣಸು ಕುಂಬಳಕಾಯಿ ಕೊಡಬೇಕು, ಕಬ್ಬು ಇಟ್ಟು ಕೊಡಬೇಕು, ಕಬ್ಬು ಕೊಡಬೇಕು, ದೇವರಿಗೂ ಕೂಡ ಎಣ್ಣೆ ಕೊಡಬೇಕು, ದೀಪದ ಎಣ್ಣೆ ಕೊಡಬೇಕು, ಗೆಜ್ಜೆ ವಸ್ತ್ರ ಕೊಡಬೇಕು, ದೇವರಿಗೆ ಹೂವನ್ನು ಕೊಡಬೇಕು. ಇದಿಷ್ಟನ್ನು ಕೂಡ ನೀವು ಈ ಒಂದು ಭೋಗಿ ಸಾಮಾನಲ್ಲಿ ಇಟ್ಟು ಕೊಡಬೇಕು. ಒಟ್ಟಾರೆಯಾಗಿ ಒಂದು ಹಬ್ಬವನ್ನು ಮಾಡಲಿಕ್ಕೆ ಆ ಹೆಣ್ಮಗಳಿಗೆ ಏನೆಲ್ಲ ಬೇಕು ಅಷ್ಟನ್ನು ನೀವು ಕೊಡಬೇಕು ಅನ್ನುವಂಥದ್ದು. ಇನ್ನು ಈ ಒಂದು ಭೋಗಿ ಸಾಮಾನನ್ನು ಯಾವ ರೀತಿ ಕೊಡಬೇಕು, ತುಂಬಿಸ್ಕೊಂಡೋಗಿ ತೊಗೊಂಡೋಗಿ ಕೊಟ್ಬಿಡೋದಾ ಅಂತಂದರೆ ಖಂಡಿತ ಇಲ್ಲ. ಈ ಇಷ್ಟು ಭೋಗಿ ಸಾಮಾನನ್ನು ನೀವೇನು ಮಾಡಬೇಕು ಅಂದರೆ ಒಂದು ಪೀಠದ ಮೇಲೆ ಒಂದು ರಂಗವಲ್ಲಿಯನ್ನು ಹಾಕಿಟ್ಟು ದೀಪ ಹಚ್ಚಿಟ್ಟು ಆ ಭೋಗಿಯ ಸಾಮಾನಿಗೂ ಆ ಮೊರಕ್ಕೂ ಕೂಡ, ಬಿದಿರಿನ ಮೊರ ಇರುತ್ತಲ್ಲ, ಆ ಬಿದಿರಿನ ಮೊರಕ್ಕೂ ಕೂಡ ನೀವು ಅರ್ಶಿನ ಕುಂಕುಮ ಎಲ್ಲವನ್ನು ಹಚ್ಚಿ ಹೂವು ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ, ಗೆಜ್ಜೆ ವಸ್ತ್ರ ಏರಿಸುವಂಥವ್ರು ಏರಿಸ್ಬೋದು, ಅರ್ಶಿನ ಕುಂಕುಮ ಇಟ್ಟು ಹೂವು ಕಡ್ಡಾಯವಾಗಿ ಇಟ್ಟು ದೇವರಿಗೆ ದೀಪವನ್ನು ಹಚ್ಚಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಆ ಒಂದು ಭೋಗಿ ಸಾಮಾನನ್ನು ತೆಗೆದುಕೊಂಡು ಹೋಗಿ ಕೊಟ್ಬಿಟ್ಟು ಬರಬೇಕು. ಈ ರೀತಿ ನೀವು ಭೋಗಿ ಹಬ್ಬದ ದಿನ ಮಾಡುವಂಥ ದಾನದ ಒಂದು ಶ್ರೇಷ್ಠತೆ ಅಂತ ಹೇಳಿ. ಯಾಕಂದರೆ ಪ್ರತಿಯೊಂದು ಪೂಜೆ ಆಗಿರಬಹುದು, ಪದ್ಧತಿಗಾಗಿರಬಹುದು, ನಮ್ಮ ಹಿರಿಯರು ಅದಕ್ಕೆ ಆದಂಥ ಒಂದು ಶಾಸ್ತ್ರಗಳನ್ನು ಮಾಡಿರ್ತಾರೆ ಅನ್ನುವಂಥದ್ದು. ಈ ಭೋಗಿ ದಾನವನ್ನು ಕೊಡೋದ್ರಿಂದ ನಮಗೆ ಅದರ ದುಪ್ಪಟ್ಟು ನಮಗೆ ಲಾಭವನ್ನು ಭಗವಂತ ತಂದುಕೊಡ್ತಾನೆ ಅನ್ನುವಂಥದ್ದು. ಇನ್ನು ನೀವು ಕೇಳಬಹುದು, ಮೇಡಮ್ ನಮಗೆ ಭೋಗಿ ಸಾಮಾನುಗಳನ್ನು ಇಷ್ಟೊಂದೆಲ್ಲ ಅರೇಂಜ್ ಮಾಡಿಕೊಂಡು ಅಥವಾ ಹೊಂದಿಸ್ಕೊಂಡು ತೊಗೊಂಡೋಗಿ ಕೊಡೋಷ್ಟು ಶಕ್ತಿ ಇಲ್ಲ ನಮ್ಮ, ಯಾಕಂದರೆ ಕೆಲವೊಬ್ಬರು ಹಳ್ಳಿಗಳಲ್ಲಿರ್ತಾರೆ, ಅಂಥವರಿಗೆ ಆಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡಬಹುದು ಮೇಡಮ್ ಅನ್ನೋದಾದರೆ, ಈ ಸಂದರ್ಭದಲ್ಲಿ ನಿಮಗೆ ಕೊಡಿಸ್ಲಕ್ಕಾಗಲಿಲ್ಲ, ಕೊಡೋದಕ್ಕಾಗಲಿಲ್ಲ ಅಂದರೆ ಆ ಸಾಮಾನಿಗೆ ಎಷ್ಟಾಗತ್ತೆ ಅಥವಾ ಒಂದು ಹೆಣ್ಮಗಳು ಒಂದು ಹಬ್ಬವನ್ನು ಮಾಡಲಿಕ್ಕೆ ಎಷ್ಟು ಸಾಮರ್ಥ್ಯ, ಸರಳವಾಗಿ ಹಬ್ಬವನ್ನು ಮಾಡಲಿಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ಹಣವನ್ನಾದರೂ ಆಕೆಗೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಆಕೆಗೆ ಕೊಟ್ಟು ನೀವು ನಮಸ್ಕಾರವನ್ನು ಮಾಡಿಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಎಲ್ಲನೂ ಸಾಧ್ಯ ಆಗೋದಿಲ್ಲ. ಕೆಲವರು ಕೆಲವರು ಹಳ್ಳಿಗಳಲ್ಲಿರ್ತಾರೆ, ಅಲ್ಲಿ ಸಿಕ್ಕೋದಿಲ್ಲ ಅನ್ಬಹುದು, ಕೆಲವೊಂದು ಸಾಮಾನುಗಳು ಸಿಕ್ಕೋದಿಲ್ಲ ಅನ್ಬಹುದು. ಈ ರೀತಿ ಇದ್ದಾಗ ಈ ಥರ ಮಾಡಬಹುದು. ಆ ಭೋಗಿ ಕೊಡೋಕ್ಕಾಗಲಿಲ್ಲ ಅಂದರೆ ಅದಕ್ಕೆ ಆಗುವಂಥ ಹಣವನ್ನು ನೀವು ಬೇಕಾದರೆ ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿಕೊಳ್ಬಹುದು. ಯಾಕಂದರೆ ಭೋಗಿ ಹಬ್ಬದ ದಿನ ನಾವು ಮಾಡುವಂಥ ಈ ಒಂದು ವಿಶೇಷವಾದಂಥ ದಾನ ಇದೆಯಲ್ಲ, ಇದು ನಿಮಗೆ ಅಷ್ಟೈಶ್ವರ್ಯವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ಅದರಲ್ಲೂ ಈ ದಿನ ಸರ್ವಾರ್ಥ ಸಿದ್ಧಿಯೋಗ ಇರೋದ್ರಿಂದ ನಿಮಗೆ ವಿಶೇಷ ಫಲ ಈ ದಾನವನ್ನೆಲ್ಲ ಕೊಟ್ಟಾಗ. ಏನು ನೀವು ಈ ಧನುರ್ಮಾಸದಲ್ಲಿ ಪ್ರತಿನಿತ್ಯ ದೇವರಿಗೆ ಹುಗ್ಗಿ ನೈವೇದ್ಯವನ್ನು ಮಾಡಿರ್ತೀರಿ, ಆ ನೈವೇದ್ಯ ಭಗವಂತನಿಗೆ ಸಮರ್ಪಣೆಯಾಗುವಂಥ ಒಂದು ವಿಶೇಷ ಅನುಗ್ರಹ ಭಗವಂತ ನಿಮಗೆ ಕೊಟ್ಟಿದ್ದಾನೆ ಅನ್ನುವಂಥದ್ದು. ಯಾಕಂದರೆ ಈ ಇಷ್ಟು ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಆಕೆ ಕೂಡ ಹಬ್ಬವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿದಾಗ ನಿಮಗೆ ಫಲ ದುಪ್ಪಟ್ಟಾಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ತಪ್ಪದೇ ಕಡ್ಡಾಯವಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಭೋಗಿ ದಾನವನ್ನು ಕೊಡುವಂಥದ್ದನ್ನು ಮರಿಬೇಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದನ್ನು ಬರೆದು ಹಾಕಿರ್ತೀನಿ, ಯಾವೆಲ್ಲ ಸಾಮಾನುಗಳನ್ನು ಕೊಡಬೇಕು ಅಂತ ಹೇಳಿ ತಾವು ಒಮ್ಮೆ ಚೆಕ್ ಮಾಡಿ. ಇದಕ್ಕೆ ಮರದ ಬಾಗಿನಗಳು ಸಿಗ್ತವಲ್ವ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಬಾಗಿನವನ್ನು ತಂದು, ಆ ಮೊರವನ್ನು ತಂದು ನೀವು ಅದರಲ್ಲಿಟ್ಟು ಕೊಡುವಂಥದ್ದು. ಸೊ ಇದು ಇವತ್ತಿನ ಒಂದು ವಿಶೇಷ ವಿಡಿಯೋ. ತಪ್ಪದೆ ಪ್ರತಿಯೊಬ್ಬರು ಮಾಡಿ. ಯಾಕಂದರೆ ಭಗವಂತ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಾಗ ನಾವು ಅದನ್ನು ಉಪಯೋಗ ಮಾಡಿಕೊಳ್ಬೇಕು. ಎಲ್ಲವನ್ನ ನಾವೇ ತಿಂತೀವಿ, ನಾವೇ ಅನುಭವಿಸ್ತೀವಿ ಅಂದರೆ ಅದು ತಪ್ಪು. ನಾವು ಬೇರೆಯವರಿಗೂ ಕೂಡ ದಾನವನ್ನು ಕೊಡೋದ್ರಿಂದ ಭಗವಂತ ಅದನ್ನು ಮೆಚ್ಚುತ್ತಾನೆ ಅನ್ನುವಂಥದ್ದು. ಸೊ ಭಗವಂತ ಮೆಚ್ಚು ಹಾಗೆ ಪ್ರತಿಯೊಬ್ಬರು ನಡ್ಕೊಳ್ಳುವಂಥದ್ದು ಒಳ್ಳೆಯದು, ಉತ್ತಮ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸಂಕ್ರಾಂತಿ ಆಚರಣೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.